ಹಲೋ ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ devara Mane make over. ನಮ್ಮ ಮನೆ ನಾವು ಕ್ವಾರ್ಟರ್ಸಲ್ಲಿ ಫ್ರೆಂಡ್ಸ್ ಇರೋದು, ದೇವ್ರ ಮನೆ ಇಲ್ಲ. ಸದ್ಯ ವಾರ್ಡ್ರೋಬಲ್ಲೇ ನಾನು ದೇವ್ರನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಿಂಪಲಾಗಿ ಈ ಥರ ಇತ್ತು, ಅದನ್ನೇ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಇರೋ ಸಾಮಾನಲ್ಲೇ ಮಾಡಿದ್ದೀನಿ. ನೋಡಿ ಹೇಗಿದೆ ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇದಕ್ಕೋಸ್ಕರ ಏನು ಎಕ್ಸ್ಟ್ರಾ ಹೊಸದೇನು ತರಿಸಿಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಇತ್ತು ಇದು, ಮೊದಲೇ ಇತ್ತು ಗ್ರಾಸ್ ಮ್ಯಾಟ್, ಅದನ್ನೇ ಹಾಕಿದ್ದೀನಿ ಚೆನ್ನಾಗಿ ಕಾಣುತ್ತೆ ಅಂತ. ಮತ್ತು ಮನೆಯಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಚೇರ್ ಇತ್ತು, ಆ ಚೇರ್ ಮೇಲೆ ಫೋಟೋ ಇಟ್ಟರೆ ಚೆನ್ನಾಗಿ ಕಾಣ್ಬೋದು ಅಂತ ಒಂದು ಇದ್ರ ಮೇಲೆ ಅದನ್ನಿಟ್ಟು ಅದರ ಮೇಲೆ ಫೋಟೋ ಇಡೋಣ ಅಂತ ಇಟ್ಟಿದ್ದೀನಿ, ಸ್ಟೆಪ್ ವೈಸ್ ಕಾಣುತ್ತೆ ಅಂತ. ನೆಕ್ಸ್ಟು ಕೆಳಗಡೆ ಒಂದು ಪೀಠ ಇಟ್ಟಿದ್ದೀನಿ, ಸಣ್ಣದೊಂದು ಪೀಠ ಪೀಠ ತಂದಿದ್ದೆ, ಅದನ್ನಿಟ್ಟು ಸೈಡಿಗೆ ಸೈಡಿಗೆ ಆ ಕಡೆ ಈ ಕಡೆ ಎರಡು ಫೋಟೋಸ್ ಇದ್ದು ಫೋಟೋಸ್ ಇಟ್ಟಿದ್ದೀನಿ ಇಟ್ಟಿದ್ದೀನಿ ನಂತರ ಪೀಠದ ಮೇಲೆ ಒಂದು ಕಳಸ, ಲಕ್ಷ್ಮೀ ಕಳಸ, ಮತ್ತು ಸ್ಟೂಲ್ ಮೇಲೆ ಇನ್ನೊಂದು ಫೋಟೋ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ಅದರಲ್ಲಿ ನೆಕ್ಸ್ಟು ವಿಗ್ರಹಗಳಿದ್ವು ಅದರ ಅದರ ಮೇಲೆ ಇಟ್ಟಿದ್ದೀನಿ. ನೆಕ್ಸ್ಟ್ ಫೋಟೋ ಇಟ್ಟೆ. ಫೋಟೋ ಇಟ್ಟಾದಮೇಲೆ ನೆಕ್ಸ್ಟ್ ಇನ್ನೊಂದು ಫೋಟೋ ಇತ್ತು, ಆ ಕಡೆ ಸೈಡ್ ಇಟ್ಟಿದ್ದೀನಿ. ಆ ಕಡೆ ಸೈಡ್ ಇಟ್ಟಾದಮೇಲೆ ಈ ಥರ ಕಾಣುತ್ತೆ. ಮೂರೇ ಫೋಟೋ ಇರೋದು ಮನೇಲಿ. ಫೋಟೋ ಇಟ್ಟಾದಮೇಲೆ ತಿರ್ಗಾ ಪೀಠದ ಮೇಲೆ ಒಂದು ಕಳಸ ಇಟ್ಟಿದ್ದೀನಿ. ಕಳಸ ಈ ಥರ ಇದೆ. ನೆಕ್ಸ್ಟ್ ಒಂದು ಕಾಮಾಕ್ಷಿ ದೀಪ ಇತ್ತು ಮನೆಯಲ್ಲಿ, ಕಾಮಾಕ್ಷಿ ದೀಪ ಇಟ್ಟಿದ್ದೀನಿ ಒಂದು ಸೈಡು. ನೆಕ್ಸ್ಟ್ ಫೋ ಅದ್ರ ಮೇಲೆ ಸ್ಟೂಲ್ ಮೇಲೆ ಎರಡು ದೀಪ, ರಾಘವೇಂದ್ರ ಸ್ವಾಮಿ ಫೋ ಮುಂದೆ ದೀಪ, ಮತ್ತು ಇಲ್ಲಿ ಕೆಳಗೆ ಎರಡು ದೀಪ ಇಟ್ಟಿದ್ದೀನಿ, ಒಂದು ಕಾಮಾಕ್ಷಿ ದೀಪ. ಇಷ್ಟು ಮಾಡಿದ್ದೀನಿ. ಇದೆಲ್ಲ ಆದಮೇಲೆ ಹೂವಿನ ಅಲಂಕಾರ ಆದಮೇಲೆ ಈ ಥರ ಕಾಣುತ್ತೆ. ಹೇಗಿದೆ ನನ್ನ ಪುಟ್ಟ ದೇವ್ರ ಮನೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.